ಸ್ನೇಹಿತರೆ ನಮಸ್ಕಾರ, ಪ್ರಾಣೇಶ್ ಪರ್ಯಟನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮತ್ತೊಂದು ಹೊಚ್ಚ ಹೊಸ ಜಾಗಕ್ಕೆ ಪ್ರಾಣೇಶ್ ರವರು ನಮ್ಮನ್ನ ಕರ್ಕೊಂಡು ಬಂದಿದ್ದಾರೆ. ಪ್ರಾಣೇಶ್ ಪರ್ಯಟನೆ ಟೀಮ್ನೊಂದಿಗೆ ಇವತ್ತು.
ಇಲ್ಲ ಇಲ್ಲ ಏನಾಗಲ್ಲ, ಅದು ಬೀಳಲ್ಲ ಸರ್, ಆರಾಮದ ಬರ್ರಿ.
ಬೀಳೋದಿಲ್ಲಲ್ಲ, ಕಾಲಿಡೋ ಗ್ರಿಪ್ಪಿಗೆ ಏ ಮಾಡ್ಬಿಡು. ಇಂಥ ಇಂಥವು ಡೇಂಜರ್ ಶಾಟ್ಸು ಕೊನೆಗೆ ತೆಗಿಬೇಕು. ಹಾಂ, ಶುರುವಿಗೆ ಮಾಡಿಬಿಟ್ರೆ ಮುಂದಿಂದೆಲ್ಲ ನಿಂತು ಹೋಗ್ಬಿಡ್ತದೆ ನೋಡಪ್ಪ.
ಇಲ್ಲ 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 ಬರ್ರಿ, ಏನಾಗಲ್ಲ ಬರ್ರಿ, ಇದು ಆಗಲ್ಲ ಬರ್ರಿ ಸರ್, ಇಲ್ಲ ಆಗಲ್ಲ ಬರ್ರಿ, ಕೇಳಿ ಕಡೆ ಬರ್ರಿ.
ಹೌದಲ್ಲ? ಬಡೆ ಸಾಬನ ಪಾನ್ ಶಾಪು ಪಕ್ಕದಾಗ ಗುಂಡಮ್ಮನ ಹೋಟ್ಲು.
ಪಾನು
ಗುಂಡಮ್ಮನ ಹೋಟ್ಲ ಚಪಾತಿ ತಿನ್ನೋದು ಅಂದರೆ ಅದೊಂದು ಪ್ರೆಸ್ಟೀಜಿಯಸ್ ವಿಷಯ.
ಪ್ರೆಸ್ಟೀಜ್ ಇಶ್ಯೂ.
ಹ್ಞೂ, ಯಾರು ಅಂತ ನಾವು ನೋಡಲಿಲ್ಲ.
ಹ್ಞೂ ನೀವು ತಲೆಗೆ ಇಟ್ಕೊಂಬಿಡ್ರಿ.
ಅದಕ್ಕೆ ದಾರಿ ಸಾಗಲಿ ಹಾದಿ ಗುಂಟ ನೋಡಿ ಕೇಳ್ತ ಇವು ಇವನ್ನೆಲ್ಲ ತಕ್ಕಂಡು ಆಮೇಲೆ ಇವ್ನು ಡಿಲೀಟ್ ಮಾಡೋ ಹೊತ್ತು ಬರ್ತೋ.
ಎಸ್,
ಇದ್ರಾಗ ಏನಿಲ್ಲ, ಇಂಥವು ನೂರು ಬರ್ತಾವ, ಯಾರು ನೋಡ್ಲಾರ್ದಂಥವು ತೋರ್ಸ. ನಮ್ಮಲ್ಲಿ ಏನಾಗಿದೆ, ಉತ್ತರ ಕರ್ನಾಟಕದ ಒಂದು ಪುಣ್ಯ ಏನು ಅಂದರೆ ಎಲ್ಲ ನದಿ ತಟಾಕಗಳಲ್ಲಿ ಒಬ್ಬೊಬ್ಬ ಮಹಾತ್ಮರು ಜನಿಸ್ಯಾರ.
ಜೊತೆಗೆ ಹೌದು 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 ಹೌದು
ತುಂಗಾ ತೀರ ರಾಘವೇಂದ್ರ ಸ್ವಾಮಿ, ರಾಘವೇಂದ್ರ ಸ್ವಾಮಿಗಳಂಥವರೇ ಈ ನದಿಯ ತೀರದಲ್ಲಿ ವಾಸ ಮಾಡಿದರು, ವೃಂದಾವನಸ್ಥರಾದರು ಅಂದರೆ ನಿಜಕ್ಕೂ ಪುಣ್ಯಭುವನ ಅಂತ.
ವಾಸ ಮಾಡಿದ್ದಾರೆ.
ಸಾಯ್ತನಂದ್ರೆ ಶೂಟಿಂಗ್ ಬಿಡವಲ್ರಪ್ಪ.
ಬರ್ರಿ ಬರ್ರಿ.
ಅಬಾವ ಅದ್ಭುತ ಅದಲ್ಲ.
ಏ ಅದ್ಭುತ ಸರ್ ಇದು. ನಾವು ಅಡಿಗೆ ಊಟ ಮಾಡ್ತೀವಿ ಇಲ್ಲಿ ಕರ್ತು.
ಕೋ ವಿಠಲ ಚೀಲ ಹುಷಾರು ಕೋತೇವ.
ಹೌದು, ಭಾಳ ಕೋತೇವ.
ಎಸ್,
ಇಲ್ಲಿ ಹೋಗಿತಾನಲ್ಲ, ಕಸ ಕಸದ ಬಿಟ್ಟಿಟ್ರಲ್ಲ.
ಹೇಳಿ
ಅಲ್ಲ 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 ಅಲ್ಲ, ಕೊಟ್ಬಿಡ್ರಿ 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 ಆತಗೆ.
ಅಲ್ಲಿ ಅಲ್ಲಿ ಕೊಟ್ಬಿಡೋದು.
ಹೋಗಿ.
ಯಾಕಂದ್ರೆ ಅದು ಅಲ್ಲಿ ಅಲ್ಲಿ ಮತ್ತೆ ತುರುಕ್ತದೆ.
ಅದು ಅಳಿಲು ತಗೊಂಡ್ ಬಂದು ಹಾಕಿರ್ತಾರೆ.
ಅವನಪ್ಪ ಆದತ್ತ ನಾವು ನೋಡಿದ ತಕ್ಷಣ ತೆಗಿಬೇಕು. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮೋಸ್ತುತೆ.
ಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯ ನಿಯತಿ
ಆಹಾ, ಫಲ ಕೊಟ್ಟನಪ್ಪ.
ಹ್ಞೂ ಕೊಟ್ಟ ಆಯ್ತು, ನಮ್ಮಪ್ಪ ಮಾಡಿದ ಮನಸ್ಸು ಚಲೋ
ಬಲಕ್ಕ ಬಲಕ್ಕೆ ಹೋಗೋದಿತ್ತು. ಹಾಂ, ನಾವು ನಾವು ಕುಳಿತಿರ್ತಕ್ಕಂಥ ಹೇಳ ಹೇಳಿದಲ್ಲ ತಡಿ ತಡಿದ್ರು
ಇಲ್ಲ ಹೇಳ್ತೀನಿ ಹೇಳ್ತೀನಿ ಈಗ ಹೇಳ್ತೀನಿ. ಆಮೇಲೆ ಮಂತ್ರ ಅಂದ್ ಮಾಡಿ ಇಬ್ರು. ಅದು ಹೇಳಿದ ಮೇಲೆ ಮಂತ್ರ ಅಂದ್.
ಹಾಂ,
ರಾಮ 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 ಮೇರಾ ಮೇ ಮನೋಜ ರಾಮ ರಾಮ ವರ ರಾಮ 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 ರಾಮ.
ಮಂತ್ರ ಅದು. ಓಂ ಪ್ರಭೋ ಶ್ರೀ ರಾಘವೇಂದ್ರ ಹಯಗ್ರೀವ.
ನಿಮ್ಗೆ ಈಗ ಹೇಳ್ದಲ್ಲ ಹನ್ನೊಂದು ಹದಿನೇಳಕ್ಕೆ ಖಾಲಿ ಇಲ್ಲ ಅಂತಂದ್ರಲ್ಲ ನೀವು.
ಹ್ಞೂ.
ಈ ನನ್ನ ಹುಡುಗರು ಏನು ತೋರಿಸ್ತಾವೋ ಏನು, ನಾನು ಏನು ಹೇಳ್ತೀನೋ ಏನು ಕೇಳ್ತೀನೋ ಏನಿಲ್ಲೋ, ಒಟ್ಟು ತೆಗಿಯೋದಂದ್ರೆ ಇವ್ರ ಕೆಲಸ.